ಸರ್, ಈಗ KMF ಹೊಸ ಪ್ರಾಡಕ್ಟ್ ನ ಅಂದ್ರೆ ಒಂದು ಮೊಸರನ್ನ ಇಂಟ್ರೊಡ್ಯೂಸ್ ಮಾಡಿದೆ. ಸೊ ಇದರಲ್ಲಿ ಕನ್ನಡನೂ ಓಕೆ, ಇಂಗ್ಲಿಷು ಓಕೆ, ಆದ್ರೆ ದಹಿ ಅಂತ ಅದನ್ನ ಇಂಗ್ಲಿಷ್ ನಲ್ಲೇನೆ ಪ್ರಿಂಟ್ ಮಾಡಿ ಹಾಕಿದ್ದಾರೆ. ಸೊ ಇಲ್ಲಿ ಕರ್ಡ್ ಅಂದ್ರೆ ಅಂಡರ್ಸ್ಟುಡ್, ಬೇರೆ ಲ್ಯಾಂಗ್ವೇಜ್ ಅವ್ರಿಗೂ ಎಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ಈ ಒಂದು ಬೇಕಿತ್ತ ಅವಶ್ಯಕತೆ ಇತ್ತ ಹಿಂದಿ ಮೇಲೆ ವ್ಯಾಮೋಹ ಅಂತ?
ಈಗ ಕೇಂದ್ರ ಸರ್ಕಾರ, ಅದರಲ್ಲೂ ನಮ್ಮ ರಾಷ್ಟ್ರದ ಗೃಹ ಸಚಿವರೇನಿದ್ದಾರೆ ಅಮಿತ್ ಶಾ ಅವರು, ಎಲ್ಲ ರಾಜ್ಯಗಳಲ್ಲಿ ಇರುವಂಥ ಈ ಥರ ಸಂಸ್ಥೆಗಳನ್ನು ಬ್ಯಾಂಕುಗಳಾಗೆ ವಿಜಯ ಬ್ಯಾಂಕು, ಮೈಸೂರು ಬ್ಯಾಂಕು, ಈ ಬ್ಯಾಂಕುಗಳನ್ನೆಲ್ಲ ಒಟ್ಟಿಗೆ ಸೇರಿಸಬೇಕು ಅಂತ ಹೇಳಿ ಯಾವುದೋ ಲಾಭವಿಲ್ಲದಂಥ ಬ್ಯಾಂಕ್ಗಳಿಗೆ ನಮ್ಮ ಬ್ಯಾಂಕ್ಗಳನ್ನು ಸೇರಿಸಿ ಇವತ್ತು ಮೂಲ ಈ ರಾಜ್ಯದ ಮೂಲವಾಗಿದ್ದಂಥ ಇಲ್ಲಿಯ ಸ್ಥಾಪನೆ ಆದಂಥ ಬ್ಯಾಂಕ್ಗಳನ್ನು ಹೇಗೆ ಮುಗಿಸಿರೋ ಹಾಗೆ ಇವತ್ತು ಕೇಂದ್ರ ಸರ್ಕಾರ ಮತ್ತು ಅಮಿತ್ ಶಾ ಅವ್ರ ಮೊನ್ನೆ ಒಂದು ಹೇಳಿಕೆ ಕೊಟ್ಟಿದ್ದರು, KMFನ ಗುಜರಾತಿನ ಅಮೂಲ್ ಒಳಗಡೆ ನಾವು ಸೇರಿಸ್ತೀವಿ ಅಂತ ಹೇಳಿ. ಅಮೂಲ್ ಎಷ್ಟು ಲಾಭದಾಯಕವಾಗಿದೆಯೋ ಗೊತ್ತಿಲ್ಲ, ಆದರೆ ಬೆಂಗಳೂರು ಡೈರಿ ಏನಿದೆ, ಕರ್ನಾಟಕದ ನಂದಿನಿ ಏನಿದೆ, ಅದು ಒಂದಷ್ಟು ಲಾಭದಾಯಕವಾಗಿದೆ. ಒಳ್ಳೊಳ್ಳೆ ಪ್ರಾಡಕ್ಟ್ಗಳನ್ನ ಅವರು ಜನರಿಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ಅದನ್ನು ಗುಜರಾತಿನ ಅಮೂಲ್ ಒಳಗಡೆ ನಾವು ಸೇರಿಸ್ತೀನಿ ಅಂತೇಳಿ ಹಿಂದೆ ಮಾನ್ಯ ದೇಶದ ಗೃಹ ಸಚಿವರಾಗಿರುವಂಥ ಅಮಿತ್ ಶಾ ಹೇಳಿಕೆ ಕೊಟ್ಟಾಗ ಭಾರಿ ದೊಡ್ಡ ವಿರೋಧ ವ್ಯಕ್ತವಾಯಿತು. ಇಡೀ ರಾಜ್ಯದಲ್ಲಿ ಕನ್ನಡ ಪರ ಸಂಘಟನೆಗಳು ಅದಕ್ಕೆ ದೊಡ್ಡ ವಿರೋಧ ವ್ಯಕ್ತಪಡಿಸಿರು. ಈಗ ನಂದಿನಿ ಹಾಲಾಗಲಿ, ಮೊಸರಾಗಲಿ, ತುಪ್ಪ ಆಗಲಿ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಇಲ್ಲಿವರೆಗೂ ಆ ಹೆಸರನ್ನ ಬಳಸ್ತಾ ಇದ್ರು. ಈಗ ಹಿಂದಿಯ ಪದಗಳನ್ನು ಇಂಗ್ಲೀಷ್ನಲ್ಲಿ ಬಳಸುವಂಥ ಕುತಂತ್ರವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಅದು ನಮ್ಮ ಡೈರಿ, ಬೆಂಗಳೂರು ಡೈರಿ ಯಾಕೆ ಆ ಕುತಂತ್ರಕ್ಕೆ ಬಲಿಯಾಗ್ತಾ ಇದೆಯೋ ನನಗೆ ಗೊತ್ತಿಲ್ಲ.
ಅಪ್ಪಟ ಕನ್ನಡದ ಪದಗಳಾಗಿರುವಂಥ ಮೊಸರು ಅನ್ನುವ ಪದವಾಗಲಿ, ಇಲ್ಲ ಹಾಲು ಅನ್ನುವ ಪದವಾಗಲಿ, ತುಪ್ಪ ಅನ್ನುವ ಪದವಾಗಲಿ, ಇಲ್ಲ ನಂದಿನಿಯ ಬೆಣ್ಣೆ ಆಗಲಿ, ಈ ಥರದ್ದೆಲ್ಲವೂ ಸಹ ಅಪ್ಪಟ ಕನ್ನಡದ ಹೆಸರುಗಳನ್ನ ಬಳಕೆ ಮಾಡಬೇಕು. ಅದು ಬಿಟ್ಟು ಹಿಂದಿಯ ಹೆಸರನ್ನು ನಮ್ಮ ನಂದಿನಿ ಮೊಸರಿಗೆ ಇಡುವಂಥದ್ದು, ಪ್ಯಾಕೆಟ್ಗಳ ಮೇಲೆ ಮೋರ್ ಅಂತೇಳಿ ಹಿಂದಿಯ ಹೆಸರನ್ನ ಬಳಕೆ ಮಾಡುವಂಥದ್ದು, ಇದೆಲ್ಲ ಡೈರಿಯವರಿಗೆ ಸರಿಯಾದ ಕ್ರಮ ಅಲ್ಲ. ಹಾಗಾಗಿ ನಾನು ಬೆಂಗಳೂರು ಡೈರಿಯವ್ರಿಗೆ ಹೇಳ್ತಾ ಇದ್ದೀವಿ, ನಮ್ಮ ಗಮನಕ್ಕೆ ಇದು ಬಂದಿದೆ, ದಯವಿಟ್ಟು ಆ ಥರದ ಬಳಕೆಯನ್ನು ನೀವು ಮಾಡಬಾರ್ದು. ಅಪ್ಪಟ ಕನ್ನಡದ ಪದಗಳ ಬಳಕೆ ಆಗಬೇಕು. ಯಾಕೆಂದರೆ ಕರ್ನಾಟಕದ ಹಾಲು ಗ್ರಾಮೀಣ ಪ್ರದೇಶದಿಂದ ಹಾಲನ್ನು ತಗೊಂಬರ್ತೀರಿ, ಭಾರಿ ಮುಗ್ಧ ಜನರ ಹೈನುಗಾರಿಕೆ ಏನಿದೆ, ಅಲ್ಲಿಂದ ಬರುವಂಥ ಹಾಲೇನಿದೆ ಅದು ಶ್ರೀಸಾಮಾನ್ಯರಿಗೆ ಗೊತ್ತಾಗುವಂಥ ಹೆಸರುಗಳು ಆಗಬೇಕು. ಮತ್ತು ಕರ್ನಾಟಕದಲ್ಲಿ ಆ ನಿಮ್ಮ ಡೈರಿಯ ಪ್ರಾಡಕ್ಟ್ಗಳನ್ನು ತಗೊಳ್ಳೋರ್ಗೂ ಸಹ ನಮ್ಮ ಮೂಲ ಕನ್ನಡದ ಪದಗಳನ್ನು ಬಳಸಿದಾಗ ಹೆಚ್ಚು ಮಾರಾಟವಾಗುತ್ತೆ. ಅದು ಬಿಟ್ಟು ಹಿಂದಿಯ ಪದಗಳನ್ನು ಕನ್ನಡದಲ್ಲಿ, ಇಂಗ್ಲೀಷ್ನಲ್ಲಿ ಮತ್ತು ಏರಿಕೆ ಮಾಡುವಂಥದ್ದು ಅದು ಸರಿಯಾದ ಕ್ರಮ ಅಲ್ಲ. ಹಾಗಾಗಿ ಬೆಂಗಳೂರು ಡೈರಿ ತಕ್ಷಣ ಎಚ್ಚೆತ್ಕೋಬೇಕು. ಏನು ಹಿಂದಿಯಲ್ಲಿ ಇರುವಂಥ ಪದ ಏನಿದೆ ಅದನ್ನು ವಾಪಸ್ ಪಡಿಬೇಕು. ಮೊಸರನ್ನೊಂದೇ ಅಷ್ಟೇ ಮುದ್ರಣ ಮಾಡಬೇಕು ಹೊರತು ಇನ್ಯಾವುದೇ ಪದವನ್ನು ಬಳಸಬಾರ್ದು ಅಂತೇಳಿ ಬೆಂಗಳೂರು ಡೈರಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ. ಇಲ್ಲದೆ ಹೋದರೆ ಕರ್ನಾಟಕ ರಕ್ಷಣಾ ವೇದಿಕೆಯವರು ನಿಮ್ಮ ಡೈರಿಗೆ ಮುತ್ತಿಗೆ ಹಾಕಿ ಸರಿಯಾದ ರೀತಿಯಲ್ಲಿ ಪಾಠವನ್ನು ಕಲಿಸಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಸರ್, ಈಗ ಒಂದು ಪ್ರಾಡಕ್ಟ್ ಇಸ್ಕೋತೀರ ಬಿಡು, ಒಂದು ಪ್ರಾಡಕ್ಟ್ ಮೇಲೆ ಅಲ್ವಾ ಪ್ರಿಂಟ್ ಮಾಡಿರೋದಂತ. ಸೊ ಇದೇ ತರ ಬಿಟ್ರೆ ಮುಂದೆ ಎಲ್ಲಾನು ಕೂಡ ಹಿಂದಿ ಆಗುವಂತ.
ಅಲ್ಲ, ಅದೇ ಉದ್ದೇಶ. ಇವರ ಉದ್ದೇಶ ಏನು ಅಂದರೆ ಕನ್ನಡಿಗರ ಪ್ರತಿಕ್ರಿಯೆ ಯಾಗಿರುತ್ತೆ ಅನ್ನುವ ಪರೀಕ್ಷೆ ಮಾಡಲಿಕ್ಕೋಸ್ಕರ ಹೀಗೆ ಒಂದೊಂದೇ ಪದಗಳನ್ನು, ಹಿಂದಿಯ ಪದವನ್ನು ಇಂಗ್ಲೀಷ್ನಲ್ಲಿ ಹಾಕುವುದು, ಹಿಂದಿಯ ಪದವನ್ನು ಕನ್ನಡದಲ್ಲಿ ಹಾಕೋದು ಮಾಡ್ತಾ ಆಮೇಲೆ ಹಿಂದಿಯ ಏರಿಕೆಯನ್ನು ಸಲೀಸಾಗಿ ಮಾಡಬಹುದು. ಇವರು ವಿರೋಧ ವ್ಯಕ್ತಪಡಿಸಲಿಲ್ಲ ಅಂದರೆ, ಕರ್ನಾಟಕದ ಜನ ಕನ್ನಡಿಗರು ವಿರೋಧ ವ್ಯಕ್ತಪಡಿಸಲಿಲ್ಲ ಅಂದರೆ ಅದನ್ನು ನಾವು ಹಿಂದಿಯ ಏರಿಕೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ಬೋದು ಸಲೀಸಾಗಿ ಅಂತೇಳಿ ಈ ಥರದ ಕದ್ದು ಮುಚ್ಚಿ ಕುತಂತ್ರವನ್ನು ಮಾಡುವಂಥ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ಕರ್ನಾಟಕದ ನೆಲದಲ್ಲಿ ನಡೆಯೋದಿಲ್ಲ. ಯಾಕೆಂದರೆ ನೀವು ಹಿಂದಿ ರಾಜ್ಯಗಳಲ್ಲಿ ಬೇಕಾದರೆ ಏನಾದರೂ ಇಟ್ಕೊಳ್ಳಿ, ಏನಾದರೂ ಮಾಡಿಕೊಳ್ಳಿ. ದಕ್ಷಿಣ ಭಾರತ ರಾಜ್ಯಗಳಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಇದೆಲ್ಲ ನಡೆಯೋದಿಲ್ಲ. ನಿಮ್ಮ ಹಿಂದಿಯ ಹೇರಿಕೆ, ಹಿಂದಿಯ ಪದಗಳ ಹೇರಿಕೆ, ದಬ್ಬಳಕೆಯನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಕಡಾಖಂಡಿತವಾಗಿ ಖಂಡಿಸುತ್ತೆ ಮತ್ತು ಈ ಥರದ ವಿರುದ್ಧ ಹೋರಾಟ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ.